ಈಗ ಕಮ್ಮಿ ಆಗಲಿ, ಆಮೇಲೆ ಮನೆ ಕಡೆನೂ ಬಂದು ಹೋಗ್ತೀವಿ. ಅಲ್ಲ, ಗೊತ್ತಾ ಹಿಡಿದಿಲ್ಲ ನನ್ನ ಯಾರಂತಾರೆ. ಮೊನ್ನೆ ನನಗೆ ಓಟ್ ಹಾಕಿದ್ದಲ್ಲಿ ಮತ್ತೆ ಯಾರು ಹಾಕ್ತಿ? ಏನ ಮನೆಗೊಮ್ಮೆ ಬರ್ತೀವೋ ಏನ್ರ ನಿಮ್ ಸಂಬಂಧ ಸಹಾಯ ಮಾಡಕ್ ಪ್ರಯತ್ನ ಕಾಳಜಿ ಮಾಡಬೇಡ.
ಸರಿ ಹೋಗೋಣ ಸರಿ.
ವ್ಯವಸ್ಥೆ ಮಾಡುವಂಥದ್ದು ಮತ್ತು ಒಂದು ಸೈಂಟಿಫಿಕ್ ಆಗಿ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು. ಇವತ್ತು ನೋಡಿದ್ರೆ ಅನ್ಸುತ್ತೆ ಏನ್ ಎಷ್ಟೋ ನಾನ್ ಸೈಂಟಿಫಿಕ್ ಆಗಿ ಬ್ರಿಡ್ಜ್ ಕಟ್ಟಿದಾರ ಮತ್ತೆ ಡ್ರೈನೇಜ್ ಸಿಸ್ಟಮ್ ಇದ್ರೊಳಗ ಅತಿ ಭ್ರಷ್ಟಾಚಾರ ನಡೆದದ. ಇದ್ರ ಬಗ್ಗೆನೂ ನಾವು ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಒಂದು ಮನವರಿಕೆ ಮಾಡಿಕೊಟ್ಟಿದೀವಿ. ಮತ್ತು ಅದೇ ರೀತಿಯಾಗಿ ಅಡ್ಮಿನಿಸ್ಟ್ರೇಷನ್ ಸಿಒ ಬಗ್ಗೆ ಮಾತಾಡಿದಾರ. ಒಂದು ಸೈಂಟಿಫಿಕ್ ಆಗಿ ಒಂದು ಯೋಜನೆ ಮಾಡೋಣ ಗೋಕಾಕ್ ಸನಿ. ಮತ್ತು ಇವತ್ತೇನು ಫ್ಲಡ್ ಬಂದದಲ್ಲ, ಇವತ್ತು ಇದ್ರ ಬಗ್ಗೆ ಪರಿಹಾರ ಮಾಡಿದ್ವಿ ಆಲ್ಮೋಸ್ಟ್. ಆದ್ರೆ ಇದು ಫ್ಲಡ್ ಮುಗಿದ ಮೇಲೆ ಎಲ್ಲರ ಜನರಿಗೆ ಒಂದು ವಿನಂತಿ ಮಾಡ್ಕೋತೀನಿ, ನಾವೆಲ್ಲರೂ ಅಡ್ಮಿನಿಸ್ಟ್ರೇಷನ್ ಭೇಟಿ ಆಗೋಣ. ಏನ್ ನಮ್ಮ ಸೈಂಟಿಫಿಕ್ ಆಗಲಿ ನಗರ ಯೋಜನೆ ಹೆಂಗ್ ಮಾಡ್ಬೇಕು, ಬರೀ ಏನದ ಪರ್ಸೆಂಟೇಜ್ ಸಲುವಾಗಿ ಯೋಜನೆ ಬರತ್ತಾವ ಗೋಕಾಕ್ನಾಗ, ಆದ್ರೆ ಜನರ ಸ್ಪಂದನೆ ಅಥವಾ ಏನ್ ತೊಂದರೆ ಅದಲ್ಲ ಅದು ಆಗ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಮೃಣಾಲ್ ಹೆಬ್ಬಾಳ್ಕರ್ ಮನವರಿಕೆ ಮಾಡಿದೀವಿ. ಇದನ್ನ ಮುಗಿದ ಮೇಲೆ ನಾವು ಮೃಣಾಲ್ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕರ್ಕೊಂಡು ಒಂದು ಅಡ್ಮಿನಿಸ್ಟ್ರೇಷನ್ ಏನ ಮುನ್ಸಿಪಲ್ ಅದಲ್ಲ ಅದ್ರ ಬಗ್ಗೆ ಮೀಟಿಂಗ್ ಮಾಡಿ ಜನರ ಸ್ಪಂದನೆ ಮಾಡಿ ಏನ್ ಆಗಬೇಕಾಗಿದೆ ಅದ್ರ ಬಗ್ಗೆ ಒಂದು ಯೋಚನೆ ಮಾಡ್ಬೇಕಂತ ಹೇಳಿ ಮಾತಾಡ್ಕೊಂಡ್ವಿ. ಅದ್ರ ಪ್ರಕಾರ ನಾವು ಒಂದು ನಮ್ಮ ಸರ್ಕಾರದಿಂದ ಏನು ಗೋಕಾಕ್ ಏನಾಗಬೇಕಲ್ಲ ಅದನ್ನ ಯೋಜನೆ ಅಥವಾ ಏನಾದರೂ ಫಂಡ್ಸ್ ತರುವುದನ್ನು ನಮ್ಮ ಪ್ರಾಮಿಸ್ ಮಾಡಿದಾರೆ, ಏನ್ ಮಾಡ್ಬೇಕು ಅನ್ನೋದು. ಅದಕ್ಕಾಗಿ ಮೃಣಾಲ್ ಹೆಬ್ಬಾಳ್ಕರ್ ಧನ್ಯವಾದ ಅರ್ಪಿಸ್ತೀವಿ. ಇಷ್ಟೇ ಒಂದು ಎರಡು ಮಾತು ತೋರಿಸ್ತೀನಿ.
ನಗರ ಪ್ರಾಧಿಕಾರ ನಿಮ್ಮ ಕೈಯಾಗ ಐತ್ರಿ, ಸೊ ಅದರಿಂದ ಏನು ಹೊಸ ಹೊಸ ಯೋಜನೆಗಳನ್ನು ಹಾಕೊಳ್ಳೋದು ಅಂತ ಏನ್ರಿ ನೀವು ಅದನ್ನು ಮಾಡಿದಿರೋ?
ಅಲ್ಲ, ನಮ್ಮ ಗೋಕಾಕಿಗೆ ಹೋದ ಸಲ 960 ಕೋಟಿ ರೂಪಾಯಿ ಬಂದದ ನಮ್ಮ ಕ್ಷೇತ್ರದ. ಇವತ್ತು ನೋಡಿದ್ರೆ ಅದು ಎಲ್ಲಿ ಐತಿ ಅಂತ ತೋರ್ಸಕ್ ಯಾರು ಇಲ್ಲ. ಈಗ ನೋಡ್ಬೇಕು ಎಷ್ಟು ಹಡ್ಡಿದಾರ, ಡಬಲ್ ಡಬಲ್ ಅಂಡರ್ UGD ಆಗಿದೆ, ವಾಟರ್ ಡ್ರೈನೇಜ್ ಆಗಿದೆ, ಇದು ಫಂಡ್ಸನೇ ಸರಿಯಾಗಿ ಯೂಸ್ ಆಗಿಲ್ಲ. ಮತ್ತು ಅದ್ರ ಬಗ್ಗೆನೂ ಎಂಕ್ವೈರಿ ಆಗಬೇಕು. ಮತ್ತು ಇನ್ನು ಮೇನ್ ಅಂದ್ರೆ ಫಂಡ್ಸ್ಗಿಂತನೂ ಸೈಂಟಿಫಿಕ್ ಆಗಿ ಎಲ್ಲಿ ಯೂಸ್ ಆಗ್ಬೇಕು ಅದು ಭಾಳ ಇಂಪಾರ್ಟೆಂಟ್ ಅದ. ಈಗ ಟಕ್ಕಿಯೊಳಗೆ ಬ್ರಿಡ್ಜ್ ಮಾಡಿದಾರೆ, ಇನ್ನೊಂದು ಚೂರು ಖರ್ಚು ಮಾಡಿದ್ರೆ ಈಗ ಅಲ್ಲಿ ಆಲ್ಮೋಸ್ಟ್ ಒಂದು ನಮ್ಮ ಗೋಕಾಕ ಆಕ್ಸಿಜನ್ ಆದಂಗೆ ಆಗ್ಬಿಡ್ತಿತ್ತು. ಅದೇ ಒಂದು ಅಲ್ಟರ್ನೇಟಿವ್ ಆಗ್ತಿತ್ತು, ಅದಾಗಿಲ್ಲ. ಇವತ್ತು ಡ್ರೈನೇಜ್ ಇದೆ ನೋಡ್ರಿ, ಸಿಟಿ ಒಳಗೆ ಎಲ್ಲಾನು ಮಳೆ ಆಯ್ತಂದ್ರೆ ನೀರು ಹೋಗಾಕಂತ ಮಾಡಿದ್ರೆ ಬರೀ ಅದೇ ನೀರು ಚೋಕ್ ಆಗತ್ತೆ. ಮತ್ತು UGD ಅದ, ಉಲ್ಟಾ ಎಲ್ಲ ಗಟರ್ ಟಾಯ್ಲೆಟ್ ನೀರು ಎಲ್ಲಿ ಮುಳುಗಡೆ ಅದಲ್ಲ ಅಲ್ಲಿ ಮನ್ಯಾಗೆಲ್ಲ ಟಾಯ್ಲೆಟ್ ನೀರು ಅದ. ಈಗ ಹೋದ್ರೆ ಕ್ಲೀನ್ ಮಾಡೋದು ಡಿಫಿಕಲ್ಟ್ ಅದ, ಅದು ಊರು ಹೊರಗೆ ಹೋಗ್ಬೇಕು. ಇವೆಲ್ಲ ತೊಂದರೆ ಅದಾವ. ಇದನ್ನ ನಾವೆಲ್ಲರೂ ಮತ್ತು ಗೋಕಾಕ್ನಾಗ ಏನದ ಅಂದ್ರೆ ಸರ್ವಾಧಿಕಾರ ಅಂದ್ರೆ ಒಂದು ಡಿಸಿಷನ್ ಅದ, ಯಾರು ಮಾತು ಕೇಳೋದಿಲ್ಲ. ಜನರ ಇನ್ವಾಲ್ವ್ಮೆಂಟ್ ಆಗ್ಬೇಕು. ಮುನ್ಸಿಪಲ್ ಮಾಡಿದ್ರೆ ಜನರ ಇನ್ವಾಲ್ವ್ಮೆಂಟ್, ಜನರಿಗೆ ಏನು ತೊಂದರೆ ಅದ ಅದೊಂದು ಅಜೆಂಡಾ ರೆಡಿ ಮಾಡ್ಬೇಕು. ಅದಾಗೋದು ಅದನ್ನ ಮುಂದೆ ಸಲ ಇದು ಮಳೆ ನಿಂತ ಮೇಲೆ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಮತ್ತು CO municipal ಎಲ್ಲ.